ಬೆಕ್ಕ ಬೆಕ್ಕ ಅಂಜಸಂಗಾಗ್ಯದ ನಾನು ಹಾರಾಕತ್ತೈತಿ. ಚಲೋ ಇದ್ರ ಎತ್ತಕೊಂಡು ಹೋಗ್ಬೇಕನ್ನೋ ಪ್ಲಾನ್ದಾಗ ಏನು guys. Hello friends, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದೇ ಅಂತ ಹೇಳಿ ನಾನು ಅನ್ಕೊಂಡು ನಾನು ಭಾರಿ ಅಂದ್ರೆ ಭಾರಿ ಅದಿ ನೋಡ್ರಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ ಕಾಲ್ಬರ್ಗೆ ಬ್ಯಾಡಾಗಿ ಆಟೋ ಒಳಗೆ ನಾನು ಸಾಮಾನೆಲ್ಲ ಹಾಕೊಂಡು ಗೀಸಿಂದ ವಾಚ್ಮನ್ ಕರ್ಕೊಂಡು ಸೀದಾ ನಾನು ಗುಲ್ಬರ್ಗ ಸೆಂಟ್ರಲ್ ಸಿಟಿಗೆ ಹೋಗೇನಿ ನೋಡ್ರಿ. ಯಾಕಂತಂದ್ರೆ ಎಲ್ಲ ಗೂಳ ತೊಗೊಂಡು ಮನೆಗೆ ಬರ್ಲಾಗತ್ತೀನಿ. ಸೀದಾ ಶಾಪುರ್ಗೆ ಬಂದೀನಿ. ಶಾಪುರ್ಗೆ ಬಂದೀನಿ ಅಂದ ತಕ್ಷಣ ನಾನು ಶಾಪುರ್ಗೆ ಇಳಕತ್ತೀನಿ ಅಂತ ಅನ್ಕೋಬೇಡ್ರಿ. ನೋ ವೇ, ನಾನು ಹೋಗಕತ್ತಿದ್ದೆ ನಮ್ಮೂರಿಗೆ. ಸೊ ಹಾಗಾಗಿ ನಾ ಶಾಪುರ್ಗೆ ಯಾಕೆ ಇಳಿಲಿ, ನಾ ಯಾಕೆ ಇದನ್ನು ತೋರ್ಸಕತ್ತೀನಿ ಅಂತಂದ್ರೆ ಅದು TV ಐತಿ. ಆ TV ಒಳಗೆ ಅಡ್ವರ್ಟೈಸ್ಮೆಂಟ್ ಹಾಕಾಕತ್ತಾರ. ಗೌರ್ಮೆಂಟು ಸ್ವಲ್ಪ ತಲೆ ಓಡಿಸಿ ಗೀಸಿಂದ ಹಳೆ ಹಳೆ ಪಿಕ್ಚರ್ಗಳೇನಾದರೂ ಅದ್ರಾಗ ಶೋ ಮಾಡಿದ್ರಂದ್ರೆ ಮಂದಿ ನೋಡಿ ಟೈಮ್ ಪಾಸರ ಮಾಡ್ತಾರೆ. ಯಾಕಂದ್ರೆ ಬಸ್ಸಿಗೆ ಕಾದು ಕಾದು ಸಾಕಾಗಿರ್ತದೆ. ಸೊ TV ನೋಡ್ಕೊಂತ ಹೆಂಗೆ ಬಸ್ ಟೈಮ್ ಹೋಗ್ತದೆ ಅಂತ ಹೇಳಿ ಗೊತ್ತಾಗಂಗಿಲ್ಲ ಅವ್ರಿಗೆ. ಇಂಥವೆಲ್ಲ ಮಾಡಂಗಿಲ್ಲ ಅಂತ ಫಾಲ್ತು ಫಾಲ್ತು ಮಾಡ್ತಾರೆ. ಬಟ್ ಹೇಳಕ್ಕೆ ನಾವು ಯಾರು? ಯಾಕಂದ್ರೆ ಗೌರ್ಮೆಂಟ್ ನಮ್ಕಿನ್ನ ಶಾಣೆ ಐತಿ ಅಲ್ಲ. ಸೊ ಮನೆಗೆ ಬಂದೀನಿ. ಇಲ್ಲಿ ನೋಡ್ರಿ, ಎಲ್ಲ ಹೆಂಗೆ ಕಿತ್ತಿ ಕಿತ್ತಿ ಹಾಕೀನಿ. ನಮ್ಮ ಜಲಾಲ್ ಇದನ್ನ ಏನೋ ಗುಲ್ಬರ್ಗಕ್ಕೆ ಹೋಗಿ ತೊಗೊಂಡ್ ಬಂದ. ಕ್ಯಾ?
तीन पाँव तोड़े इसके। परसों मशीन में यार एकदम ही देखियो कटिंग।
टूट गया पूरा, नहीं चलती क्या? ಅಯ್ಯೋ.
तीन
ಅವ್ನು ಬೆಕ್ಕಿನ ಕಾಲು ಮುರಿದ ಅಂತ ತೋರ್ಸಾಕತ್ತಾನ. ಇದು ಮುಂಬೈ, ಇದು ಹೈದ್ರಾಬಾದ್ಗೆ ಹೋದಾಗ ತೊಗೊಂಡು ಬಂದನಂತ ಚೆಕ್ ಮಾಡಿ ನೋಡ್ಲತ್ತೀನಿ ಹೆಂಗದ ಹೆಂಗಿಲ್ಲ ಅಂತಂದು. ಚಲೋ ಇದ್ರ ಎತ್ತಕೊಂಡು ಹೋಗ್ಬೇಕನ್ನೋ ಪ್ಲಾನ್ದಾಗ ಏನು ಗಾಯ್ಸ್. ಸೊ ಹಬ್ಬದ ಜಾತ್ರೆಯ ಪ್ರಯುಕ್ತ ಊರಿಗೆ ಬಂದೀನಿ. ಏನಾಗ್ತದ ನೋಡೋಣ ಮುಂದೆ. ಗಂಧ ತಂದು ದೇವ್ರಿಗೆ ಒಪ್ಸೋದು ಅಂತ ಹೇಳ್ತಾರೆ ನೋಡ್ರಿ. ಪೂರ್ವಜರ ಕಾಲದಿಂದ ಯಾರ ಮನೆಯಿಂದ ಗಂಧ ತರದಿರ್ತದಲ್ಲ ಮೆರವಣಿಗೆ ಮಾಡ್ಕೊಂತ, ಸೊ ಆ ಮನೆತನದಿಂದ ತಂದು ದೇವ್ರಿಗೆ ಒಪ್ಸೋದಿರ್ತೈತಿ. ಸೊ ಇದು ಮೆರವಣಿಗೆ ರಾತ್ರಿ 9ಕ್ಕೆ ಚಾಲು ಆಗೈತಿ. ಬಟ್ ನಮ್ಮ ಮನೆ ತನ ಬರೋಷ್ಟೊತ್ತಿಗೆ ರಾತ್ರಿ 12 ಆಗ್ಯದ. 12ರ ತನಕ ಕಾದು ಆ ಮೆರವಣಿಗೆ ನೋಡೋದು ಏನು ಇರ್ತದಲ್ಲ ಮೂಮೆಂಟ್, ಅದು ಒಂಥರ ಅಮೇಝಿಂಗ್ ಆಗಿರ್ತದೆ ಗಾಯ್ಸ್. ಯಾಕಂತಂದ್ರೆ ಎಲ್ಲ ಟೈಮ್ದಾಗೂ ಕಾಯ್ಕೊಂಡು ಕೂಡಂಗಿಲ್ಲಲ್ಲ, ಯಾವುದಾದ್ರೂ ಒಂದಿನ ಇರ್ತೈತಿ ಕಾಯೋದು. ಸೊ ಅದನ್ನ ನೋಡೋಕ್ಕೆ ಒಂಥರ ಬ್ಯಾರೆನೇ ಇರ್ತೈತಿ, ಖುಷಿ ಕೊಡ್ತೈತಿ. ನೋಡಿದ್ವಿ, ಖುಷಿ ಆಯಿತು. ಎಲ್ಲರೂ ಹೋಗಿ ಅಲ್ಲಿ ದೇವ್ರಿಗೆ ಕಾಲು ಬಿದ್ದು ಕೈ ಮುಗ್ದು ಎಲ್ಲ ಅವ್ರವ್ರ ನಂಬಿಕೆ ನಡವಳಿಕೆ ಎಲ್ಲ ಇತ್ತು. ಇಲ್ಲೊಂದು ಪಾಂಡ ಅದ ನೋಡ್ರಿ, ಇದು ಹ್ಯಾಂಗೆ ನನಗೆ ಮಜಾಕ್ ಮಾಡಕತ್ತೈತಿ. ನಾನು ಅವ್ರಿಗೆ ನಾ ಕಾಣಲ್ಲ ನೀನು ಕಾಣಲ್ಲ ಅಂತ ಹೇಳಿ ಮಜಾಕ್ ಮಾಡಕತ್ತಿದ್ದೆ. ಅದಾದ್ಮೇಲೆ ಡ್ರೋನ್ ಓಡಿಸಿ ರಾತ್ರಿಯಾಗ ಅದನ್ನ ಬೀಳಿಸಿ ಏನೇನೋ ಮಾಡಿದ್ನು ನಮ್ಮ ಮಹಾರಾಜ ಜಲಾಲ್ ಅವರು. ಅದಕ್ಕೆ ಕೇಳಕ ಮುಂಜಾನೆ ಶಾಕ್ ಕೊಟ್ರಾಯ್ತು ಅಂತಂದು ಅದು ಖರಾಬ್ ಆಗ್ಯದ ಬಾ ಅಂತ ಹೇಳಿ ಕರೀಲಕ್ ಹೋಗಿದ್ದೆ ಅವನಿಗೆ.
जला तो ड्रोन इसमें गिरा तो वहीं से रखा था, बैटरी गया था उसमें पानी हत्ता हत्ता। हाँ? शर्ट से कहाँ पहुंचे तू? बैटरी के निकाला था क्या? हाँ? नहीं निकाले। उठ उठ भाई, वो बैटरी का है, क्यों करना देखा उसे। हाँ।
वो चरंडी में गिरा था देख।
फोन कर।
ये देख तू, वो चरंडी में गिरा जब वैसे लाख रखे नहीं तुम मुदुड़ को। हूँ, फिर वो पानी वैसे ठहरा नबे दे के सुबह में चार्ज रखने जाना, चार्ज इतनी हो रहा हो। हाँ, उठ बे, दिल नहीं आ रहा, उठ। वो देखेंगे, उठ, आ उड़ेंगे। 10 बज रहे जलाल।
ಗೈಸ್, ಇದು ನಮ್ಮ ಅಕ್ಕವ್ರು ಹೊಸ ಮನೆ ಕಟ್ಟಾಕತ್ತಿದ್ರಲ್ಲ, ಅದ್ರ ಟೆರೆಸ್ ಮೇಲೆ ನೋಡ್ರಿ ವ್ಯೂ ಹೆಂಗೆ ಕಾಣಿಸ್ತೈತಿ, ಸಖತ್ತಾಗಿ ಕಾಣಿಸ್ತೈತಿ. ಮನೆ ಎಷ್ಟು ಹೈಟ್ ಆಗ್ಯದ ಅಂದ್ರೆ ಸಖತ್ತಾಗೈತಿ ಗೈಸ್. ಅವ್ರು ಹಗಲು ರಾತ್ರಿ ಇಬ್ರು ಗಂಡ ಹೆಂಡತಿ ಕನಸು ಕಾಣ್ತಿದ್ರು, 12 ಕಾಲ ಮನೆ ಕಟ್ಟಬೇಕು, 12 ಕಾಲ ಮನೆ ಕಟ್ಟಬೇಕು ಅಂತ ಹೇಳಿ ಕಟ್ಟಿದ್ರು ನೋಡ್ರಿ. ಅದ್ರ ಮೇಲೆ ನಿಂತಗೇಸಿ ನಾವು ವೀಡಿಯೋ ಮಾಡಾಕತ್ತೀವಿ, ವ್ಯೂಸ್ ಎಲ್ಲ ನೋಡಾಕತ್ತೀವಿ. ನಾವು ಪುಣ್ಯವಂತರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದೇ ನೋಡ್ರಿ ಜಾತ್ರೆದು ಸೆಟ್ ಹೆಂಗೈತಿ. ಅಲ್ಲಿ ಅದು ಏನೋ ಜಂಪಿಂಗ್ ಜಪಾಂಗ್ ಅಂತ ಗಾಯ್ಸ್, ಅದು ಗೇಮ್. ಹುಡುಗರು ಮುಂಜಾನೆನೆ ಹರಿ ಬಿದ್ದುಬಿಟ್ಟು ಅದಕ್ಕೆ ಮನೇನ ಕೆಲಸ ಅದಾಗದ ಎಲ್ಲ ಬಿಟ್ಟು ಗೇಸಿಂದ ಅದ್ರ ಏನು ಕುಣ್ಯೋದಂದ್ರೆ ಒಂಥರ ಸಂತೋಷ ಪಾಪ. ನಾವು ಲಾಸ್ಟ್ ಇಯರ್ ಕುಣಿದಿದ್ದೀವಿ, ಬಟ್ ಈ ಇಯರ್ನು ಹೋಗ್ರಿ ಅಂತ ಅಂದಿದ್ರು ನಮಗೆ, ಬಟ್ ನಾವು ಹೋಗಿಲ್ಲ ಗೈಸ್, ನಾಚಿಗೆ ಬಂದು.
Second drone Pratap. ಬಿಡು, ಸಟ್ಯಾಂಗ ಆಗತ್ತು ಲೇಕ್ हाथ पकड़। हाँ।
जो उसमें नहीं खाते मैं।
मैं उसका जो पकड़े जा रहा। ಮುಂಜಾನೆ ಮುಂಜಾನೆ ಮಾಡೋ ಕೆಲಸ ಎಲ್ಲ ಡ್ರೋನ್, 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 ಡ್ರೋನ್. ए बा, ये कर। जल्लो अच्छा, ये कर, खोल रहे तशा। ಗೈಸ್, ನಮ್ಮ ಮನೆಗೆ ಉಪ್ಪಿಟ್ಟು ಉಪ್ಪಿಟ್ಟು ನಾಷ್ಟ ಮಾಡೋದೈತಿ ನೋಡ್ರಿ. ಅದಕ್ಕೆ ಈ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಕಟ್ ಮಾಡ್ತೀನಿ. ನಮ್ಮ ಅಕ್ಕವ್ರ ಮನೆಗೆ ಈಗ ಸ್ಪೆಷಲ್ ಮುಂಜಾನೆ ನಾಷ್ಟ ಮಾಡ್ಲತ್ತಿದ್ದೀವಿ, ಉಪ್ಪಿಟ್ಟು ನಾಷ್ಟ. ಅದಾದಮೇಲೆ ಬಿರಿಯಾನಿ ಮಾಡ್ಬೇಕಂತೇಳಿ ವಿಚಾರ ಮಾಡಾಕತ್ತೀವಿ. ನೋಡಮ್ ಏನಾಗ್ತೈತಿ ಮುಂದೆ. ಗೈಸ್, ಫೈನಲಿ ನಮ್ಮ ಡ್ರೋನ್ ಹಾರಕತ್ತೈತಿ. Wow, wow, wow. ಹೇಗೆ किधर की जा रहा था बे वो?
आया झाड़ में।
ऊपर, ऊपर, ऊपर कर. ಒಟ್ಟದು ಡ್ರೋನ್ ತಿಂಡಿ ಮುರಿಸ್ಬಿಡೋದು ಇವತ್ತು.
ए, उधर गया।
किधर गया? किधर गया बे? Drone control man. ಉಪ್ಪಿಟ್ಟು ನಾಷ್ಟ ಆಯ್ತು, ಮನೇನ ಕೆಲಸ ಆಯ್ತು, ಈಗ ಮತ್ತೊಂದ್ಸಲಿ ಊಟ ಆಯ್ತು ಗೈಸ್. ಏನಾರು ತಿನ್ಬೇಕು ಅನ್ಸಾಕತ್ತೈತಿ. ಈಕಿ ನಮ್ಮ ದೊಡ್ಡವ ನೋಡ್ರಿ. ನಮ್ಮ ದೊಡ್ಡಮ್ಮ ಗೈಸ್, ನಮ್ಮ ಮಮ್ಮಿದ ಅಕ್ಕ. ಜಾತ್ರೆ ಸಲುವಾಗಿ ಬಂದಾರ. ಈ ಸರಿ ಭಾಳ ಕಮ್ಮಿ ಇದೇವು ಮನೆಗೆ, ಯಾಕಂತಂದ್ರೆ ಹುಡುಗರು ಎಲ್ಲ ಸ್ಕೂಲ್ ಸ್ಟಾರ್ಟ್ ಆದ ಸಲಂದೇ ಬಂದಿಲ್ಲ ಯಾರು. ಸೊ ಹಂಗಾಗಿ ನಮಗೂ ಮನ್ಸು ಬರಾಕತ್ತಿಲ್ಲ ಮನ್ಯಾಗ. ಹೆಂಗೆಂಗೋ ಮಾಡಿ ಕಾಲ ಕಳಿಬೇಕಂತ ಹೇಳಿ ಕಾಲ ಕಳಿಕತ್ತಿದ್ದೆ ಹೊಟ್ಟೆ.
गरम पानी है कि नहीं?
नहा लेती क्या?
नहीं,
है देख। लाख दूँ क्या तेरो ये काय देख मैं लात ले इसमें लात तशो भोगणे में है क्या पानी? ಹೆಂಗೆ ಮಾಡ್ತಾನೆ ನೋಡಿ. 10 ರೂಪಾಯಿ. ಲಾಸ್ಟ್ ಟೈಮ್ ಏನು ಈಗ ಗಿಲಾಸನು ಸಣ್ಣ ಆಗ್ಯಾವ, ರೇಟ್ ಮಾತ್ರ ಅಷ್ಟೇ ಐತಿ. ಏನು ಗಾಯ್ಸ್, ಮೋಸ ಮೋಸ ಮೋಸ, ಎಲ್ಲದ್ರಾಗ ಮೋಸ. ಗ್ಲಾಸ್ ನೋಡ್ರಿ ಇದಗ ಏಟರ್. ಅವಾಗ ಎಷ್ಟಿತ್ತು? 10 ರೂಪಾಯಿ ಗ್ಲಾಸ್ ಅಂತಂದ್ರೆ ಇಷ್ಟು ದೊಡ್ಡದು ಇರ್ತಿತ್ತು, ಅದ್ರ ತುಂಬ ಕಲ್ಲಂಗಡಿ ಹಾಕ್ಕೊಡ್ತಿದ್ರು. ಜನ ಎಲ್ಲ ಮೋಸಕ್ಕೆ ಬಿದ್ದಾವ ಎಲ್ಲ ಕಾಲ, ಅದಕ್ಕೆ ಸಣ್ಣ ಆಗಕತ್ತಿ ಬಿಟ್ಟದ. ಇದು 10 ರೂಪಾಯಿ, ಓಕೆನಾ? ಇನ್ನೊಂದೊಂದು 15-20 ರೂಪಾಯಿ ಹಾಕಿದ್ರೆ ದೊಡ್ಡದು ಹಣ್ಣೇ ಬರ್ತದೆ. ಮನೆಯೆಲ್ಲರೂ ತಿನ್ಬೋದು ಸಾಕು ಸಾಕಾಗ. ಈಗ ಮಧ್ಯಾಹ್ನ ಅಡುಗೆ ಬಿರಿಯಾನಿ ಪ್ರಿಪೇರ್ ಮಾಡಾಕತ್ತಿದ್ದೆವು. ತಶ ಗೋಸ್ಟ್ ಲಾಯ್ ಕ್ಯಾ ಲಾತೆ नहीं लाते? ಇವ್ ಚಿಕನ್ ಬಿರಿಯಾನಿ ಮಾಡ್ಬೇಕಂತ ಪ್ಲಾನಿಂಗ್ ಅದ ಗೈಸ್, ನೋಡಮ್ ಏನು. ಗೈಸ್, ಫೈನಲಿ ಬಿರಿಯಾನಿ ರೆಡಿ ಆಗೈತಿ. ಇದು ಕೊಚ್ಚಂಬರ್ ಮಾಡೋ ಸಂದೆ ಕಟ್ ಮಾಡಿ ಸೈಡಿಗೆ ಇಟ್ಟಿವಿ. ಅಲ್ಲಿ ನೋಡ್ರಿ ಬಿರಿಯಾನಿ, ದಮ್ ಬಿರಿಯಾನಿ. ಚಿಕನ್ ಬಿರಿಯಾನಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿವಿ ಗಾಯ್ಸ್. ಏನಂತಂದ್ರೆ ಫಸ್ಟ್ ರೈಸ್ನ ಬಾಯ್ಲ್ ಮಾಡ್ಕೊಂಡಿವಿ. ಅದಾದಮೇಲೆ ಚಿಕನ್ ಗ್ರೇವಿ, ಅದಾದಮೇಲೆ ಆನಿಯನ್ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಮತ್ತು ಬಾಜು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆವು. नहीं उसका उल्टा ಕ್ಯಾಮ್ರಾ ಪಕಡಿ ಮೇ. ಗೈಸ್, ಯಾರ್ಯಾರ ಮನೆಗೆ ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾವು ಫಸ್ಟ್ ಏನು ಮಾಡ್ತೀವಿ ಅಂತಂದ್ರೆ ಚಿಕನ್ ರೈಸ್ನ ಫಸ್ಟು ಬಾಯ್ಲ್ ಮಾಡ್ಕೊತೀವಿ ನಾವು. ಬಾಯ್ಲ್ ಮಾಡ್ಕೊಂಡು ಗೇಸಿಂದ ಏನು ಮಾಡ್ತೀವಿ ಗೊತ್ತಾ? ಒಂದೊಂದೇ ಲೇಯರ್ ಹಾಕ್ಕೊಂತ ಹೋಗ್ತೀವಿ. ಫಸ್ಟ್ ರೈಸ್ ಹಾಕ್ತೀವಿ. ರೈಸ್ ಹಾಕಿ ಗೇಸಿಂದ ಆನಿಯನ್ದು ಏನು ಫ್ರೈ ಮಾಡ್ಕೊಂಡಿರ್ತೀವಿ ಅದೊಂದು ಸ್ವಲ್ಪ, ಮತ್ತು ಚಿಲ್ಲಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರ್ತೀವಿ ಉದ್ದುದ್ದ ಶೇಪ್ ಒಳಗೆ, ಅದನ್ನು ಹಾಕಿ ಗೇಸಿಂದ ಆ್ಯಂಡ್ ಏನು ಚಿಕನ್ದು ಇದು ಮಾಡ್ಕೊಂಡಿರ್ತೀವಲ್ಲ ಗ್ರೇವಿ, ಅದನ್ನು ಒಂದೊಂದೇ ಇದನ್ನ ಅದ್ರ ಮೇಲೆ ಹಾಕ್ಬೇಕು. ಅಂದ್ರೆ ಒಂದೊಂದೇ ಲೇಯರ್ ಒಂದೊಂದೇ ಲೇಯರ್ ಹಿಂಗೆ ಹಾಕುವಂತ ಬಂದ ಗೇಸಿಂದ ಬಿರಿಯಾನಿ ಆಗ್ತೈತಿ. ನೋಡ್ರಿ ನಾನು ಹ್ಯಾಂಗೆ ಮಾಡ್ಲತ್ತಿದ್ವಿ ನಮ್ಮ ಮನ್ಯಾಗ ಅಂತ ಹೇಳಿ ಗೇಸಿಂದ ಗೊತ್ತಾಗ್ತದೆ. ಇದೊಂದು ಲೇಯರ್ ಇದು. ಇದ್ರ ಮೇಲೆ ಇವಾಗ ಚಿಕನ್ ಗ್ರೇವಿ ಹಾಕ್ತೀವಿ ನೋಡ್ರಿ. ಈ ಥರ ಆಲ್ರೆಡಿ ಒಂದು ಲೇಯರ್ ಹಾಕಿದ್ವಿ, ಅದ್ರ ಮೇಲೆ ಮತ್ತು ರೈಸ್ ಹಾಕಿ ಮತ್ತು ಇನ್ನೊಂದು ಲೇಯರ್ ಹಾಕಾಕತ್ತೀವಿ. ನಾನು ಫಸ್ಟಿಗೆ ತೋರ್ಸೋಕ್ಕಾಗಿಲ್ಲ ನಿಮ್ಗೆ, ಯಾಕಂತಂದ್ರೆ ಬ್ಯುಸಿ ಇದನ್ನ. ಈ ಲೇಯರ್ ಆದಮೇಲೆ ಮತ್ತೆ ಇದ್ರ ಮೇಲೆ ರೈಸ್ ಹಾಕ್ತೀವಿ. ರೈಸ್ ಹಾಕಿ ಮತ್ತು ಅದೇ ಸೇಮ್ ಆನಿಯನ್ದು ಫ್ರೈ ಮಾಡ್ಕೊಂಡಿದ್ದು ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದು ಹಾಕೊಂಡು ಮತ್ತು ಚಿಕನ್ ಗ್ರೇವಿ ಹಾಕಿ, ಇದು ಎಷ್ಟು ನಾವು ಇದ್ರ ಕ್ವಾಂಟಿಟಿದಾಗ ಮಾಡ್ಕೊಂಡಿರ್ತೀವಲ್ಲ ಅಷ್ಟು ಲೇಯರ್ಸ್ ಬರ್ತಾವೆ. ನಾವು ಸ್ವಲ್ಪ ಕ್ವಾಂಟಿಟಿ ಮಾಡಿದ್ವಿ, ಯಾಕಂತಂದ್ರೆ ಜಾಸ್ತಿ ಜನ ಇರಲಿಲ್ಲ ಅಂತೇಳಿ. ಜಸ್ಟ್ 1 kg chicken ಮಾಡಿದ್ವಿ ನಾವು. ಆದರೂ ಸಖತ್ತಾಗಿತ್ತು. ತೋರಿಸ್ತೀನಿ ಲಾಸ್ಟ್ವರೆಗೂ ನೋಡ್ರಿ. ಇದೆಲ್ಲ ಹಾಕಿದ್ದ ಆದಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ, ಫೈನಲಿ ಇನ್ನೊಂದು ಲೇಯರ್ ರೈಸ್ ಹಾಕಿ ಅದ್ರ ಮೇಲೆ ಆನಿಯನ್ದು ಏನಿರ್ತದಲ್ಲ ಫ್ರೈ ಮಾಡ್ಕೊಂಡದ್ದು ಅದನ್ನು ಹಾಕಿ, ಮತ್ತು ನಾವು ಸೈಡಿಗೆ ಕಲರ್ ಹಾಕ್ಕೊಂಡಿರ್ತೀವಿ. ಏನು ಕಲರ್ ಅಂತಂದ್ರೆ ನಿಂಬೆಹಣ್ಣು ಹಾಕಿ, ನಿಂಬೆಹಣ್ಣು ರಸ ಒಳಗೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಕಲರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಹಾಕಿ ಮುಚ್ಚಳ ಮುಚ್ಚಿ ಅದನ್ನು ಸ್ವಲ್ಪ ಹೊತ್ತು ದಮ್ಮಿಗೆ ಬಿಡಬೇಕು ಗ್ಯಾಸ್ ಒಳಗೆ ಲೋ ಫ್ಲೇಮ್ದಾಗ.
ಗೈಸ್, ಕುಚುಂಬರ್ ಮಾಡಬೇಕು, ಮಾಡ್ತೀನಿ ಈಗ. ನನಗೆ ವೀಡಿಯೋ ಮಾಡಕ್ಕೆ ಬಕ್ಕಳ ತ್ರಾಸ ಆಗತೈತಿ ಗೈಸ್. ಯಾಕಂತಂದ್ರೆ ಇಲ್ಲಿ ಮುದುಕರು ಮುದುಕರು ಕುಂತಾರ ನೋಡ್ರಿ. ಅವ್ರು ಹೇಳ್ತಾರೆ ನನಗೆ, ಇದು ಏನು ಮಾಡಕತ್ತದ, ಫೋನ್ ಹಿಡ್ಕೊಂಡು ಬರೀ ಇದನ್ನೇ ಮಾಡ್ತದಲ್ಲ ಅಂತ ಅಂತಾರೆ. ಅದಕ್ಕೆ ನನಗೆ ವೀಡಿಯೋ ಮಾಡೋದು ಬಕ್ಕಳ ಕಷ್ಟ.
ಏಯ್ ನಕೋ ತಶ ಬಹುತ್ ಹುವಾ. ಆ ಮುದುಕರು ಹೇಳ್ತಾರೆ, ಇದ್ರದ್ದು ಏನಿದೆ ಫೋನ್ ಹಿಡ್ಕೊಂಡು ಅಂತೇಳಿ. ಅದಕ್ಕೆ इतना सुरख डाल दे। पानी डालू क्या इसमें? तशा पानी डालू क्या? पानी डालू क्या फर्स्ट इसमें? ಬರೀ ಕುದ್ದಾಲಿದೆ ಏನು ಸದಾಲಿ they ಜರ್ರ ಪಾಣಿ ನೀರು ಹಾಕಿ ಚಿಂಗ್ ಹೊಡಿಬೇಕು. ಜರ್ರದ बहुत हुआ। ಸ್ವಲ್ಪ ನೀರು ಹಾಕಿ ಒಂದು ಸಣ್ಣ ಸಣ್ಣ ತೂತು ಹಾಕಿ ಹಿಂಗೆ ಹೊಡೆದ್ವಿ ಅಂತಂದ್ರೆ ನಾವು ಅದಕ್ಕೆ ಆಮೇಲೆ ಇದು ಮಾಡೋದೇ ಬೇಕಾಗಂಗೆ. ಗೈಸ್, ಇಲ್ಲಿ ನೋಡ್ರಿ, ಇದು ಎಷ್ಟು ಚೆನ್ನಾಗಾಗೈತಿ. ನಾನು ಸಣ್ಣ ತೂತು ಹಾಕಿ ಯಾಕೆ ಹಂಗೆ ಹಾಕೀನಿ ಅಂತಂದರೆ ಇದು ಫುಲ್ಲು ಈ ಟೈಪ್ ಬರ್ತದೆ, ನಾವು ಹಿಂಗೆ ಸ್ಮ್ಯಾಶ್ ಮಾಡೋದೇ ಬೇಕಾಗಂಗಿಲ್ಲ. ಸೊ ಈ ಟೈಪ್ ತಾನು ತಾನೇ ಇದಾಗಿ ಬೀಳ್ತದೆ. ನಾವು ಏನಾರು ದಪ್ಪ ಇದು ಮಾಡಿ ಗೇಸಿಂದ ಅದಕ್ಕೆ ದಪ್ಪ ಕಟ್ ಮಾಡಿ ಗೇಸಿಂದ ಹಾಕಿದ್ವಿ ಅಂತಂದ್ರೆ ಅದು ಮೊಸರು ಮೊಸರು ಒಡಕು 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 ಬೀಳ್ತೈತಿ, ಹಿಂಗೆ ಮಸ್ಕ ಮಸ್ಕ ಬೀಳಂಗಿಲ್ಲ. ಸೊ ಅದಕ್ಕೆ
ಬಿರಿಯಾನಿ ರೆಡಿಯಾಗಿ ಊಟ ಮಾಡಿ ಗೀಸಿಂದ ಕುಂತೀವಿ ನೋಡ್ರಿ. ಯಾರು ಬಂದಾರಂತ ನೋಡ್ರಿ, ನಮ್ಮ ಅಪ್ಪ ರೀ, ನಮ್ಮ ಅಪ್ಪ ಢಾನ್ ಢಾನ್ ನಮ್ಮ ಅಪ್ಪ. ಊಟ ಮಾಡಿ ಮಾತಾಡ್ಕೊಂತ ಕೂತ್ಕೊಂಡ್ರಷ್ಟೊತ್ತಿಗೆ ಟೈಮ್ ಆಯ್ತು ಅಂತೇಳಿ ನಮ್ಮ ಅಕ್ಕ ದೇವ್ರಿಗೆ ನೈವೇದ್ಯ ಮಾಡಬೇಕಲ್ಲ, ಜಲ್ದಿ ನೈವೇದ್ಯ ಕಳಿಸ್ಬೇಕಂತೇಳಿ ಗ್ಯಾಸ್ ಮೇಲೆ ಎರಡು ಹಂಚಿಟ್ಟಿಗೆಸಿಂದ ಫಾಸ್ಟ್ ಫ್ಲೋ ಇಟ್ಟು ಪಟ ಪಟ ಅಂತಂದ್ಗೆಸಿಂದ ಮಾಲ್ದಿ ಮಾಡಿದ್ರು ನೋಡ್ರಿ. ಮಾಲ್ದಿಗೆ ನೀವೇನು ಹೇಳ್ತೀರಿ ಹೇಳ್ರಿ, ಕಮೆಂಟ್ ಮಾಡಿರಿ ಗಾಯ್ಸ್.
ಗಾಯ್ಸ್, ಹುಡುಗಿಯರು ನೋಡ್ರಿ, ಸಾಲಿ ಬಿಟ್ಟು ಬಂದು ಜಂಪಿಂಗ್ದಾಗ ಆಟ ಆಡಕತ್ತಾರ. ಎಷ್ಟು ಕಾಯಸ್ ನೋಡ್ರಿ. ಇಲ್ಲಿ ಸ್ಕೂಲ್ದವ್ರನ್ನೂ ಹಂಗ್ಯಾರ, ಊರು ದೊಡ್ಡ ಜಾತ್ರೆ ಅದಂದ್ರೆ ಒಂದಿನ ಸುಟ್ಟಿ ಕೊಡ್ಬೇಕಲ್ಲ ಪಾಪ. ಅಲ್ಲಿ ನೋಡ್ರಿ, ಖುಷಿ ನೋಡ್ರಿ, ಹೆಂಗೆ ಕುಣ್ದಾಡಕತ್ತಾರ ಒಂದ್ ದಿವಸ. ಹಾಂ, ಈ ಕಡೆ ನೋಡ್ಲತ್ತಾರು. ನಾಚ್ಕೊಂಡ್ರು ನಾಚ್ಕೊಂಡ್ರು ನಾಚ್ಕೊಂಡ್ರು.
ಏ ಗಾಯ್ಸ್, ಬರ್ರಿ, ನಾವು ಕುಲ್ಫಿ ತಿನ್ನಾಕತ್ತಿದ್ದೆವು. ಬೋಲೋ ಬೋಲೋ, ಬತಾವ್ ಬತಾವ್, ಜಲ್ದಿ ಬತಾವ್, ಜಲ್ದಿ ಬತಾವ್. ಎಸ್, ನನ್ನ ಕುಲ್ಫಿ ಹಿಂಗೈತಿ, ನಿಮ್ ಕುಲ್ಫಿ ಹೆಂಗೈತಿ?
ಇನ್ನು ಐಕಿನ್ ನೋಡ್ರಿ, ಹೆಂಗೈತಿ ಟೇಸ್ಟ್? ಚೆನ್ನಾಗೈತಾ? ಹೆಂಗೈತ ನಾಜಿ? ಸೋಣಿ ಸೋಣಿ ಮರಿ ಬುಗ್ಗು. ಗಾಯ್ಸ್, ಆಯ್ತು ನೋಡ್ರಿ, ದೇವ್ರಾಯ್ತು, ದಿಂಡ್ರಾಯ್ತು, ನಮ್ಮ ಫೋಟೋ ಶೂಟ್ ಆಯ್ತು. ಮೇಡಮ್ ಅವ್ರಿ ನೋಡ್ರಿ, ಕತ್ತಲ್ದಾಗ ಬರ್ರಿ, ಕತ್ತಲ್ದಾಗ ಕಾಣಲ್ಲ ನೀವು, ಬರ್ರಿ ಬೆಳಕದಾಗ ಬರ್ರಿ. ಮೇಡಮ್ ಅವ್ರು ಫುಲ್ ಫೋಟೋ ಶೂಟ್ ಆಯ್ತು. ನಾರ ಹಾಕೊಂಡಿದ್ದೆ ಡ್ರೆಸ್ ಹಾಕೊಂಡೇನೆ ಅಂತ ಹೇಳಿ ನಾ ಏನು ಫೋಟೋ ತೆಕ್ಕೊಂಡಿಲ್ಲ, ಯಾಕಂದ್ರೆ ಆಲ್ರೆಡಿ ಫೋಟೋ ಶೂಟ್ ಆಗಿದೆ ಈ ಡ್ರೆಸ್ ಮೇಲಿಂದ. ಹಾಗಾಗಿ ಎಷ್ಟು ಅಗತ್ಯಕ್ಕೆ ತಕ್ಕಷ್ಟೇ ಫೋಟೋಸ್ ಇಳಿದಿದ್ದೆವು ಗೈಸ್. ಓಕೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಏಯ್ ಚಪ್, ಬೆಕ್ಕು ಬೆಕ್ಕು ಬೆಕ್ಕ ಅಂಜಸಂಗಾಗ್ಯದ ನಾನು. ಓಕೆ ಗೈಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಹೀಗೆ ನಮ್ಮ ಮ್ಯಾಲೆ ಪ್ರೀತಿ ಕರುಣೆ ತೋರಿಸ್ರಿ. Tata, bye, take care, love you.